ನಮ್ಮಲ್ಲಿರುವಂತಹ ಹನಿ ಟ್ರ್ಯಾಪಿಂಗ್, ನಮ್ಮಲ್ಲಿರುವಂತಹ ರೆಸಾರ್ಟ್ ರಾಜಕೀಯ, ನಮ್ಮಲ್ಲಿ ನಡೀತಿರುವಂತಹ ನೀಲಿ ಚಿತ್ರಗಳ ಒಂದು ವ್ಯವಹಾರಗಳು, ಇವೆಲ್ಲವೂ ಕೂಡ ಜೆಫ್ರಿ ಎಪ್ಸ್ಟೀನ್ಗಿಂತ ಏನು ಕಡಿಮೆ ಏನಿಲ್ಲ, ಅದಕ್ಕೂ ಮೀರಿದ್ದವೇ ಇದ್ದಾವೆ ಇಲ್ಲಿ. ನಾವು ಅದ್ರ ಬಗ್ಗೆ ಇವತ್ತು ತಲೆ ಕೆಡಿಸ್ಕೋಬೇಕು. ಇಲ್ಲಿ ನಿಂತ್ಕೊಂಡು ಹಲ್ಕಿರೋದಲ್ಲ, ಅವನ್ನ ನೋಡಿಕೊಂಡು ನಮ್ಮ ಬುಡದಲ್ಲಿರೋದನ್ನ ನೋಡಿ ನಾವು ತಲೆ ಚಚ್ಕೋಬೇಕು. ಆ ಥರ ಇದೆ ನಮ್ಮಲ್ಲಿ ಈ ರೆಸಾರ್ಟ್ ರಾಜಕೀಯ ಅನ್ನುವಂಥದ್ದು. ಎನ್ ಟಿ ರಾಮರಾವ್ದು ಸರ್ಕಾರದಿಂದ ಅಲ್ಲಿ ಇದ್ದಂತಹ ರೆಪ್ರೆಸೆಂಟೇಟಿವ್ಸ್ನೆಲ್ಲ ಕರ್ಕೊಬಂದು ಇಲ್ಲಿ ನಮ್ಮ ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ಇಲ್ಲಿ ರೆಸಾರ್ಟ್ನಲ್ಲಿ ಉಳಿಸಿದ್ದಂಥದ್ದು ನಮ್ಮ ಮುಂದೆ ಕಣ್ಮುಂದಿರೋದು. ಅಲ್ಲಿಂದ ಪ್ರಾರಂಭ ಆಗುತ್ತೆ ರೆಸಾರ್ಟ್ ರಾಜಕೀಯಗಳು. ಇವತ್ತಿಗೂ ಕೂಡ ಏನಾದರೂ ಬಹಳ ಮುಖ್ಯವಾದಂಥದ್ದನ್ನು ತಗೋಬೇಕು ಅಂತಂದರೆ ರೆಸಾರ್ಟ್ ರಾಜಕೀಯ ಅಂತಲೇ ನಡೆಯುತ್ತೆ. ರೆಸಾರ್ಟ್ಗಳಿಗೆ ತ ತಲುಪಿಸ್ಕೊಡುವಂಥದ್ದು, ಇಲ್ಲಾಂದರೆ ಇಲ್ಲಿಂದ ಹಿಡ್ಕೊಂಡು ಮುಂಬೈ, ಮುಂಬೈ ಬಾಯ್ಸ್ ಅಂತ ಹೇಳುವಂಥ ಹೆಸರು, ಅದನ್ನು ಮೇಂಟೈನ್ ಮಾಡೋಕ್ಕೆ ಯಾರ್ಯಾರಿದ್ರು ಅಂತ ನನಗೆ ಗೊತ್ತು. ಯಾರು ಇದೇ ನಮ್ಮ ಸ್ಯಾಂಟ್ರೋ ಜೆಫ್ರಿ ಎಪ್ಸ್ಟೀನ್ ಅವನೇ ನಿಂತ್ಕೊಂಡಿದ್ದ. ಹಾಗಾಗಿ ಭಾಳಷ್ಟು ಜನರ ವೀಡಿಯೋಗಳು ಆತನ ಹತ್ರ ಇತ್ತು. ಸುಮಾರು ನಾನ್ನೂರಕ್ಕೂ ಹೆಚ್ಚು ಪೊಲೀಸ್ ಆಫೀಸರ್ಗಳ ಲಿಸ್ಟ್ ಅವನ ಹತ್ರ ಇರುತ್ತೆ. ಅವನು ಮಲ್ಗಿ ಹೆಣ್ಣು ಮಕ್ಕಳನ್ನ ಮಲಗಿಸೋದ್ರ ಮೂಲಕನೇ ಟ್ರಾನ್ಸ್ಫರ್ ಮಾಡೋದು, ಬಡ್ತಿ ಕೊಡೋದು, ಅಥವಾ ಯಾವುದೋ ಆಯಕಟ್ಟು ಸ್ಥಳಗಳಿಗೆ ಹಾಕ್ಸ್ಕೊಡುವಂಥದ್ದು, ರಿಕ್ರೂಟ್ಮೆಂಟ್ ಮಾಡಿಸುವಂಥದ್ದು, ಇವೆಲ್ಲವನ್ನು ಒಬ್ಬ ತಲೆ ಹಿಡ್ಕ ಕಂಟ್ರೋಲ್ ಮಾಡ್ತಿದ್ದ ಅಂತಂದರೆ ಯೋಚನೆ ಮಾಡಬೇಕಲ್ವ. ಇವತ್ತು ಎಲೆಕ್ಷನಿಗೆ ನಿಲ್ಲಕ್ಕಾಗುತ್ತಾ ಸರ್? ಎಲೆಕ್ಷನ್ ನಿಲ್ಲಬೇಕು ಅಂತಂದರೆ ನೀವು ಜೆಫ್ರಿ ಎಪ್ಸ್ಟೀನ್ ಆಗಿರಬೇಕು, ಇಲ್ಲ ಅವನ ಥರ ಹಣಕಾಸು ಮಾಡಿರಬೇಕು, ಹಣವನ್ನು ಹೂಡಬೇಕು, ಹಣವನ್ನು ಬಿತ್ತಬೇಕು, ಬೆಳಿಬೇಕು. ಇಲ್ಲದಿದ್ದರೆ ಒಬ್ಬ ಒಳ್ಳೆಯ ನಾಯಕ ಇವತ್ತು ಸೃಷ್ಟಿಯಾಗಲಾರ. ಇವತ್ತು ಅಂಥ ಸ್ಥಿತಿಗೆ ಈ ಜೆಫ್ರಿ ಎಪ್ಸ್ಟೀನ್ಗಳು ತಲುಪಿಸಿದ್ದಾರೆ. ಮೈಸೂರಿನ ಮಟ್ಟಿಗೆ ನಾನು ಕೊನೆಯದಾಗಿ ಹೇಳ್ತಾ ಇರುವಂಥದ್ದು, ಇಲ್ಲಿರುವ ಮರಿ ಜೆಫ್ರಿ ಎಪ್ಸ್ಟೀನ್ಗಳು, ಲೇಡಿ ಜೆಫ್ರಿ ಎಪ್ಸ್ಟೀನ್ಗಳನ್ನ ಇವರು ಮಟ್ಟ ಹಾಕಲಿಲ್ಲ ಅಂತಂದರೆ ಮೈಸೂರು ಬಹಳ ಅವನತಿಯ ಕಡೆಗೆ ಸಾಗುತ್ತೆ. ಇದು ನನ್ನ ಕಾರ್ಯಾನುಭವದಿಂದ ಹೇಳ್ತಾ ಇರುವಂಥದ್ದು. ಯಾರನ್ನೂ ಟಾರ್ಗೆಟ್ ಮಾಡದೆ ಹೇಳ್ತೇನೆ, ನೇರವಾಗಿ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಕಿವಿ ಮಾತು ಹೇಳ್ತಾ ಇದ್ದೇನೆ. ನೀವು ಏಮಾರ್ತಾ ಇದ್ದೀರೋ ಅಥವಾ ನಟಿಸ್ತಾ ಇದ್ದೀರೋ, ಒಟ್ಟಿನಲ್ಲಿ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಇವತ್ತು ಅಧಪತನದ ಕಡೆಗೆ ಹೋಗ್ತಾ ಇದೆ. ಅದರ ಕಡೆಗೆ ಅದಕ್ಕೆ ನೇರವಾಗಿ ನಿಮ್ಮ ಕಾಂಟ್ರಿಬ್ಯೂಷನ್ಸ್ ಬರುತ್ತೆ. ಏಕೆಂದರೆ ಲಾ ಆ್ಯಂಡ್ ಆರ್ಡರ್ ಏನೇನೋ ಸಬೂಬುಗಳನ್ನ ಹೇಳ್ತಾ ಕೂತ್ಕೊಳ್ಳೋದಲ್ಲ. ಇವತ್ತು ಅನಧಿಕೃತವಾದಂತಹ ವೇಶ್ಯಾವಾಟಿಕೆಗಳು, ಜೆಫ್ರಿ ಎಪ್ಸ್ಟೀನ್ಗಳ ಅಡ್ಡೆಗಳೇ ಅವು. ಅವರೆಲ್ಲರೂ ಕೂಡ ನಾಯಿ ಕೊಡೆಗಳ ರೀತಿಯಲ್ಲಿ ಇವತ್ತು ಬೆಳೀತಾ ಇದ್ದಾವೆ. ನಾನು ಎರಡು ಮೂರು ನಾಲ್ಕು ಬಾರಿ ನಿಮ್ಮನ್ನು ನಿವೇದಿಸಿಕೊಂಡು ರಿಕ್ವೆಸ್ಟ್ ಲೆಟ್ರ್ಗಳನ್ನ ಕೊಟ್ಟರೂ ಕೂಡ ನೀವು ಯಾವುದೇ ರೀತಿಯ ಧನಾತ್ಮಕವಾದ ನಡೆಗಳನ್ನ ಇಡ್ತಾ ಇಲ್ಲ. ಅದೇನು ಇಲ್ಲ ಅದೇನೂ ಇಲ್ಲ ಅಂತ ಹೇಳ್ತಾ ಬರ್ತೀರಿ. ಆದರೆ ಕೊನೆಗೆ ಬೇರೆ ಯಾವುದೋ ರಾಜ್ಯದಿಂದ ಬಂದಾಗ ನಡೆದಾಗ ನೀವು ತಲೆ ತಗ್ಗಿಸಿ ನಿಲ್ತೀರಿ. ನೀವು ತಲೆ ತಗ್ಗಿಸಿದರೆ ನಾವು ತಲೆ ತಗ್ಗಿಸಿದ ರೀತಿಯಲ್ಲಿ ನೀವು ಕೆಟ್ಟ ಹೆಸರು ಬಂದರೆ ನಮಗೆ ಕೆಟ್ಟ ಹೆಸರು ಬಂದಂಗೆ ರೀ, ಊರಿಗೆ ಕೆಟ್ಟ ಹೆಸರು ಬಂದಂಗೆ. ದಯಮಾಡಿ ಕರ್ತವ್ಯ ಭ್ರಷ್ಟರಾಗಬೇಡಿ. ಈ ಎಪ್ಸ್ಟೀನ್ಗಳು ಎಲ್ಲೆಲ್ಲಿದ್ದಾರೋ ಅವರನ್ನೆಲ್ಲ ಹುಡುಕಿ ಹುಡುಕಿ ಬಡ್ದು ಹಾಕಿ. ಈ ಸ್ಯಾಂಟ್ರೋ ಎಪ್ಸ್ಟೀನ್ ಬೆಳೀಲಿಕ್ಕೆ ನೇರವಾಗಿ ನಮ್ಮ ಲೋಕಲ್ ಅಧಿಕಾರಿಗಳೇ ಕಾರಣರಾಗಿದ್ದರು ಅಂತ ಹೇಳುವಂಥದ್ದನ್ನು ಮರಿಬೇಡಿ. ಯಾರನ್ನು ನಾವು ದಕ್ಷ ಅಧಿಕಾರಿಗಳು ಅಂತ ಕರೆದಿರ್ತೀವೋ, ಯಾವುದು ಸಿ ಸಿ ಬಿ ಅಂತ ಹೇಳಿರ್ತೀವೋ, ಆ ಸಿ ಸಿ ಬಿಯಲ್ಲಿದ್ದಂತಹ ಅಧಿಕಾರಿಗಳೇ ಆತನನ್ನು ಬೆಳೆಸ್ಬಿಡ್ತಾರೆ. ಬೆಂಗಳೂರಿನಲ್ಲಿದ್ದಂತಹ ಜೆಫ್ರಿ ಎಪ್ಸ್ಟೀನು ನಮ್ಮ ಅವತ್ತಿನ ರಾಜಕಾರಣದಲ್ಲಿ ಮಂತ್ರಿಯಾಗಿದ್ದವನ ಮನೆಯಲ್ಲೇ ತಂಗ್ತಾ ಇದ್ದಿದ್ದು. ಅಂದರೆ ಕುಮಾರ್ ಕೃಪದಲ್ಲಿ ಒಂದು ರೂಮ್ ಇತ್ತು, ಆ ರೂಮ್ನಲ್ಲೇ ಇರ್ತಿದ್ದ. ಹೆಚ್ಚಿನ ಸಂದರ್ಭ ಅವನು ಕಾಣಿಸ್ಕೊಳ್ತಾ ಇದ್ದಿದ್ದು ಅವತ್ತಿನ ಮಂತ್ರಿಯಾಗಿದ್ದವ್ರ ಮನೆಯಲ್ಲಿ. ಅಲ್ಲೊಂದು ಜಟಾಪಟಿನೂ ಆಗಿರುತ್ತೆ. ಆ ಮಂತ್ರಿಗಳ ಅಂಗರಕ್ಷಕರಿಗೂ ಇವನಿಗೂ ಒಂದು ಜಟಾಪಟಿನೇ ಆಗಿರುತ್ತೆ, ಅದೆಲ್ಲ ಬೇರೆ ವಿಚಾರ. ಆದರೆ ಈ ಸ್ಯಾಂಟ್ರೋ ಎಪ್ಸ್ಟೀನ್ ಅವನು ಬಳಸ್ತಿದ್ದಂಥ ಕೋಡ್ಗಳ ಬಗ್ಗೆನೂ ಹೇಳ್ದೆ. ಸಾರ್, ಒಂದು ಆಡಿ ತಂದಿದ್ದೀನಿ ಸರ್, ನೀವೇ ಓಡಿಸ್ಬೇಕು, ನಿಮಗೋಸ್ಕರನೇ ಇಟ್ಟಿದ್ದೀನಿ. ಹೊಸ ಇನ್ನೋವಾ ಬಂದಿದೆ ಸರ್, ಲ್ಯಾಂಬೋರ್ಗಿನಿ ತಂದಿದ್ದೀನಿ ಸರ್, ನಿಮಗೋಸ್ಕರ ಸರ್, ಸ್ವಲ್ಪ ಅವಕಾಶ ಮಾಡ್ಕೊಳ್ಳಿ ಸರ್, ಇಷ್ಟು ಬ್ಯುಸಿ ಆಗಿಬಿಟ್ರೆ ಹೆಂಗೆ ಸರ್? ಇವೆಲ್ಲ ಅವನ ಧ್ವನಿ ಸುರುಳಿಗಳು. ಈ ರೀತಿಯಾಗಿ ಇದರೊಳಗೆ ಸಿಕ್ಕಾಕೊಂಡಂತಹ ನರಳದಂತಹ ಧುರೀಣರುಗಳು, ನಮ್ಮ ರಾಜ ರಾಜಕಾರಣದ ಧುರೀಣರುಗಳು ಇದ್ದಾರೆ. ಹಾಗಾದರೆ ಎಷ್ಟು ಅವ್ರ ಮೇಲೆ ಅವನು ಕಂಟ್ರೋಲ್ ತಗೊಂಡಿರ್ಬೋದು, ಎಷ್ಟೊಂದು ಹಣ ಸಂಪಾದನೆ ಮಾಡಿರ್ಬೋದು, ಮತ್ತು ಇವರು ಯಾವ ರೀತಿಯಾಗಿ ದಾರಿ ತಪ್ಪಿರ್ಬೋದು, ಏನೆಲ್ಲ ಅವನಿಗೋಸ್ಕರ ಅವಕಾಶ ಮಾಡಿಕೊಟ್ಟಿರ್ಬೋದು. ಒಬ್ಬ ಯಕಚ್ಚಿತ್ ತಲೆಗಿಡಕನ ಮಾತು ಕೇಳಿ ಟ್ರಾನ್ಸ್ಫರ್ ಮಾಡುವಂಥದ್ದು, ಬಡ್ತಿ ಕೊಡುವಂಥದ್ದು, ಮ ಹೆದರ್ಕೊಂಡು ಹೆದರ್ಕೊಂಡು ಸುಮ್ಮ ಸುಮ್ಮನೆ ಅಲ್ಲ, ಹೆದರ್ಕೊಂಡು ಅವ್ನ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಲ್ಲ, ಅವ್ನು ನಡ್ಕೊಂಡು ಹೋಗ್ಬಿಡ್ಲಿ, ಇನ್ನು ಯಾರಿಗೋ ರಿಕ್ರೂಟ್ ಮಾಡುವಂಥದ್ದು ಕೆಲಸಗಳನ್ನೆಲ್ಲ ಒಬ್ಬ I A S officer ಮಾಡಿರ್ತಾನೆ. ಒಬ್ಬ I A S officer ಜುಲ್ ಸುರಿಸ್ಕೊಂಡು ಇವನ ಮನೆ ಬಾಗಿಲಿಗೆ ಯಾವುದೋ ಒಂದು ಹೆಣ್ಣು ಮಗುವನ್ನು ತಿನ್ನಲಿಕ್ಕೋಸ್ಕರ ಹೋಗಿರ್ತಾನಲ್ಲ, ಏನು ಹೇಳೋಣ, ಇಂತಹ ಜೆಫ್ರಿ ಎಪ್ಸ್ಟೀನ್ಗಳ ಬಗ್ಗೆ ನಾವು ಮಾತಾಡಬೇಕು. ಅದ್ಯಾವುದೋ ಅಮೇರಿಕಾದಲ್ಲಿ ಇರುವಂಥ ಜೆಫ್ರಿ ಎಪ್ಸ್ಟೀನ್ ಬಗ್ಗೆ ಅಲ್ಲ. ನಮ್ಮನೆ ಮುಂದೆ ದೊಡ್ಡದೊಂದು ಸತ್ತು ದನ ಬಿದ್ದಿರುವಾಗ ಅಲ್ಲಿ ಯಾವುದೋ ಒಂದು ಕುನ್ನಿ ಸತ್ತೋಗಿದೆ ಅಂತ ಬಾಯಿ ಬಡ್ಕೊಳ್ಳೋದ್ರಲ್ಲಿ ಏನಿಲ್ಲ. ಇಲ್ಲಿ ಬಗ್ಗೆ ಮಾತಾಡೋಣ. ನಮ್ಮ ರಾಜಕಾರಣ, ನಮ್ಮ ಆರ್ಥಿಕ ವ್ಯವಸ್ಥೆ, ನಮ್ಮ ಸಾಂಸ್ಕೃತಿಕ ಅಸ್ಮಿತೆ ಇವೆಲ್ಲವೂ ಕೂಡ ಶುದ್ಧವಾಗ್ತಾ ಹೋಗಬೇಕಾದ್ರೆ ಇಲ್ಲಿ ಮತ್ತೆ ನಾವು ಹಳೆಯ ನಾಯಕತ್ವ ಅಂದರೆ ಗುಣಗಳಿರುವಂತಹ ನಾವು ಏನು ನಂಬ್ಕೊಂಡು ಬಂದಿದ್ದೀವಿ, ಮಾರ್ಟಿನ್ ಲೂಥರ್ ಕಿಂಗ್ ಆಗ್ಬೋದು, ಅಥವಾ ನಮ್ಮ ಬುದ್ಧನ ಒಂದು ತತ್ವಗಳು, ನಮ್ಮ ಬಾಬಾ ಸಾಹೇಬ್ರ ತತ್ವಗಳು, ನಮ್ಮ ಬಾಪು ಮಹಾತ್ಮನ ತತ್ವಗಳು, ಇವೆಲ್ಲವನ್ನು ಮತ್ತೆ ವಾಪಸ್ ನಮ್ಮ ನಾಡಿಗೆ ತರುವ ಕಡೆಗೆ ಕೆಲಸ ಮಾಡಬೇಕು ಅಂದರೆ ಈ ಜೆಫ್ರಿ ಎಪ್ಸ್ಟೀನ್ ಸಂತಾನವನ್ನು ನಮ್ಮ ರಾಷ್ಟ್ರದಿಂದ ಕಿತ್ತೆಸಿಬೇಕಾಗತ್ತೆ.